ಭದ್ರೆಯ ನೀರು ಈಗಾಗಲೇ ಮೇಲ್ದಂಡೆ ಯೋಜನೆ ಕಾಲುವೆ ಮೂಲಕ ವಿವಿ ಸಾಗರದ ಒಡಲು ಸೇರ್ತಾ ಇದೆ. ಈ ನಡುವೆ ಎತ್ತಿನಹೊಳೆ ಯೋಜನೆಯ ನೀರು ಸಹ ವಾಣಿವಿಲಾಸ ಸಾಗರ ಸೇರುತ್ತಿದೆ. ಚೆಕ್ ಡ್ಯಾಂಗಳ ಮೂಲಕ ನೀರು ಹರಿಸುವ ಪ್ರಾಯೋಗಿಕ ಕಾರ್ಯ ಯಶಸ್ವಿಯಾಗಿದೆ. ಬರೋಬ್ಬರಿ 8 ಚೆಕ್ ಡ್ಯಾಂಗಳ ಕಾಮಗಾರಿ ಪೂರ್ಣಗೊಂಡಿದೆ. 7 ಜಿಲ್ಲೆಗಳಿಗೆ ಕುಡಿಯುವ ನೀರು ಕಲ್ಪಿಸುವ ಯೋಜನೆ ಇದಾಗಿದೆ. ಅಂದಹಾಗೆ ಎತ್ತಿನಹೊಳೆಯ ಮೊದಲ ಫಲಾನುಭವಿ ವಿವಿ ಸಾಗರ ಆಗಿದೆ. ಹೌದು, ಹಾಸನ ಜಿಲ್ಲೆಯ ಸಕಲೇಶ್ವರ ಸಮೀಪ ಎತ್ತಿನಹೊಳೆ ನೀರನ್ನ ಲಿಫ್ಟ್ ಮಾಡಿ ಸದ್ಯ ವಿವಿ ಸಾಗರಕ್ಕೆ ಬಿಡಲಾಗುತ್ತಿದೆ. 3-4 ಕೆರೆಗಳು ತುಂಬಿದ ಬಳಿಕ ಆ ನೀರು ಕಡೂರು ಸಮೀಪದ ವೇದಾವತಿಯನ್ನು ಸೇರುತ್ತದೆ. ಅಲ್ಲಿಂದ ಗುರುತ್ವಾಕರ್ಷಣ ಶಕ್ತಿಯ ಮೂಲಕ ವಿವಿ ಸಾಗರ ಸೇರುತ್ತದೆ. ಇತ್ತ ಭದ್ರೆಯ ನೀರನ್ನು ಸಹ ವಿವಿ ಸಾಗರಕ್ಕೆ ಹರಿಬಿಡಲಾಗ್ತಿದೆ. ಅಪ್ಪರ್ ಭದ್ರಾ ಕಾಲುವೆಯ ಮೂಲಕ ಅಜ್ಜಂಪುರದ ಬಳಿಯ ಹಳ್ಳಕ್ಕೆ ನೀರು ಹರಿಸಲಾಗುತ್ತಿದೆ. ಅಲ್ಲಿಂದ ನೀರು ವೇದಾವತಿ ನದಿ ಸೇರಿ ವಿವಿ ಸಾಗರ ತಲುಪಲಿದೆ. ಈ ಎರಡೂ ಯೋಜನೆಗಳ ನೀರಿನಿಂದ ವಿವಿ ಸಾಗರ ಇನ್ನೇನು ಕೆಲ ದಿನಗಳಲ್ಲಿಯೇ ಭರ್ತಿಯಾಗಲಿದೆ. ಚಿತ್ರದುರ್ಗ ಜಿಲ್ಲೆಯ ಈ ಜಲಾಶಯಕ್ಕೆ ವೇದಾವತಿ ಹೊರತುಪಡಿಸಿ ಬೇರೆ ಯಾವ ನದಿಯ ಮೂಲಗಳು ಇಲ್ಲ. ಸದ್ಯ ಜಲಾಶಯ 60% ಮಾತ್ರ ಭರ್ತಿಯಾಗಿದೆ. ಇನ್ನೇನು ಕೆಲ ದಿನಗಳಲ್ಲಿಯೇ ಜಲಾಶಯ ಭರ್ತಿಯಾಗುವ ಸಾಧ್ಯತೆಗಳು ಇವೆ. ಈ ಜಲಾಶಯದ ಮತ್ತೊಂದು ವಿಶೇಷವೇನೆಂದರೆ ಪಕ್ಷಿ ನೋಟದಲ್ಲಿ ಇದು ದೇಶದ ಮ್ಯಾಪ್ನಂತೆ ಕಾಣುತ್ತದೆ.